ಸಂಪ್ರದಾಯ ಆಟಿಕೆ ನಾವೇ ಇವಾಗ ಫಸ್ಟ್ ನೋಡ್ತಾ ಇರೋದು. ನಮ್ಗೆ ಊರಲ್ಲೂ ಈ ಥರ ಎಲ್ಲ ಆಟ ಆಡಿಲ್ಲ, ನಾವು ಆಡಿದ್ದು ನೆನಪಿಲ್ಲ.
ಆವಾಗೆಲ್ಲ ನಾವು ಗಂಟಿ ಮೇಯ್ಸೋದು ಅಂತ ಇತ್ತಲ್ಲ, ಅದನ್ನೆಲ್ಲ ಮಾಡ್ತಾ ಇದ್ವಿ.
ಇನ್ನು ನಾವು ನಮ್ಮ ಯಂಗ್ ಏಜಿಗೆ ಹೋಗ್ತಾ ಇದ್ದೀವಿ, ಇನ್ನೂ ಒಂದು 20 ವರ್ಷ ಹಿಂದೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು.
ಬೆಂಗಳೂರಿಗೆ ಬಂದೊಂದು 15 ವರ್ಷ ಆಯ್ತು.
ಬಂದಾಗ ಊರಿಗೆ ಹೋಗಿ ಬಂದು ಒಂದು ಫೀಲ್ ಆಗ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ವಿಶ್ವ Kundapura ಕನ್ನಡ ಹಬ್ಬ ಇದೆಯಲ್ಲ, ಅದು ಕಳೆದ ವರ್ಷನೂ ನಡೆದಿತ್ತು. ಒಂದು ಹಾಲ್ನಲ್ಲಿ ನಡೆದಿತ್ತು. ಅಲ್ಲಿ ಜನ ಜಾಸ್ತಿ ಆಯಿತು, ಜಾಗ ಕಡಿಮೆ ಆಯಿತು ಅಂತ ಹೇಳಿ ಈ ಸಲ ಅದನ್ನ ಪ್ಯಾಲೇಸ್ ಗ್ರೌಂಡ್ಗೆ ಶಿಫ್ಟ್ ಮಾಡಿದ್ದಾರೆ. That was a very very right decision. ಇಲ್ಲಿ ಕಳೆದ ವರ್ಷನೂ ಕೂಡ ಈ ವರ್ಷನೂ ಕೂಡ ತುಂಬ ಸೆಲೆಬ್ರಿಟೀಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ಗಳು ಮತ್ತು ತುಂಬ ಪ್ರತಿಭಾನ್ವಿತರು ನಡೆಸಿಕೊಡುವಂಥ ವೇದಿಕೆಯಲ್ಲಿ ಕಲ್ಚರಲ್ ಕಾರ್ಯಕ್ರಮಗಳ ಮಧ್ಯೆ ನನಗೆ ವಿಶೇಷವಾಗಿ ತುಂಬ ಇಷ್ಟ ಆಗುವಂಥದ್ದು ಏನು ಅಂತಂದರೆ ಇಲ್ಲಿ ಅವರು ಆರ್ಗನೈಸ್ ಮಾಡುವಂಥ ಆಟೋಟ ಸ್ಪರ್ಧೆಗಳು. ಯಾಕೆಂತಂದರೆ ಈ ಸ್ಪರ್ಧೆಗಳಿದೆಯಲ್ಲ, ಇದು ಈಗಿನದಲ್ಲ. ಕನಿಷ್ಠ 25-30 ವರ್ಷಗಳ ಹಿಂದೆ ನನ್ನ ತಂದೆ ಜನರೇಷನ್ ಅವರೆಲ್ಲ ಆಡ್ತಾ ಇದ್ದಂಥ ಆಟಗಳು ಇದು ಅಷ್ಟು ಸುಲಭದಲ್ಲಿ ನಿಮಗೆ ನೋಡೋದಕ್ಕೆ ಸಿಗೋದೇ ಇಲ್ಲ. ಅಂಥದ್ರಲ್ಲಿ Kundapura ದವರು, ಬೆಂಗಳೂರಿನಲ್ಲಿ ನೆಲೆಸಿರುವಂಥವ್ರು ಈ ಆಟಗಳನ್ನೆಲ್ಲ ಕ್ಯೂರೇಟ್ ಮಾಡಿ ತುಂಬ ಸೃಜನಶೀಲವಾಗಿ ಅದನ್ನು ಆಯೋಜನೆ ಮಾಡಿ ಅದರಲ್ಲಿ ಬರುವಂಥ ಒಂದಷ್ಟು ಚಾಲೆಂಜಸ್ಗಳನ್ನು ಫೇಸ್ ಮಾಡಿ ಇಲ್ಲಿ ಆರ್ಗನೈಸ್ ಮಾಡ್ತಾರಲ್ಲ, ಅದು ದೊಡ್ಡ ವಿಷಯ. ಮತ್ತು ಇದನ್ನು ನೋಡೋದಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇದನ್ನು ನೀವು ನೋಡಬೇಕು, ವೆರಿ ವೆರಿ ಇಂಟ್ರೆಸ್ಟಿಂಗ್. ಮತ್ತು ಸಾಧ್ಯ ಆದರೆ ನಿಮ್ಮ ಊರಲ್ಲಿ, ನಿಮ್ಮ ಸುತ್ತಮುತ್ತ ಇಂಥ ಆಟಗಳನ್ನು ಮುಂದೆ ಯಾವತ್ತಾದರೂ ಆಯೋಜನೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಬನ್ನಿ.
ಆ್ಯಕ್ಚುಲಿ ಆಟಗಳು ನಾವು ಸಣ್ಣವರೆಗೂ ನೋಡಿಲ್ಲ. ನಮ್ಗೆ ಇದು ನೋಡೇ ಖುಷಿ ಆಗ್ತಿದೆ. ನಾವೆಲ್ಲ ಇದು ಆಡಿಲ್ಲಲ್ಲ ಇನ್ನು ಅಂತ ನಮ್ಗೆ ಖುಷಿ ಆಗ್ತಿದೆ. ಮತ್ತೆ ಈ ಇದಕ್ಕೆ ಬಂದರೆ Kundapura ಕ್ಕೆ ಬಂದಂಗೆ ಇತ್ತು ನಮಗೆ. ನಾ ಇದು ಬೆಂಗಳೂರಲ್ಲಿ ಇದ್ದಂಗೆ ಇಲ್ಲ ಅದೀಗ.
ಸಂಪ್ರದಾಯ ಆಟಿಕೆ ನಾವೇ ಇವಾಗ ಫಸ್ಟ್ ನೋಡ್ತಾ ಇರೋದು. ನಮ್ಗೆ ಊರಲ್ಲೂ ಈ ಥರ ಎಲ್ಲ ಆಟ ಆಡಿಲ್ಲ, ನಾವು ಆಡಿದ್ದು ನೆನಪಿಲ್ಲ. ಮಕ್ಕಳೆಲ್ಲ ಆಟ ಆಡ್ತಾರಲ್ಲ, ಖುಷಿ ಆಯಿತು, ಎಂಜಾಯ್ ಮಾಡಿದರು.
ಬೆಂಗಳೂರಿಗೆ ಬಂದೊಂದು 15 ವರ್ಷ ಆಯ್ತು. ಪ್ರತಿ ವರ್ಷ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಪಾರ್ಟಿಸಿಪೇಟ್ ಆಗ್ತಾ ಇತ್ತು. ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು ಇಲ್ಲಿ ಅರಮನೆ ಮೈದಾನದಾಗ. ಮಕ್ಕಳೆಲ್ಲ ಒಳ್ಳೆ ಇಂಟ್ರೆಸ್ಟಿಂದ ಭಾಗವಹಿಸ್ತಾ ಇದ್ರು. ನಮ್ಮ ಮಗಳಿಗೆ ಒಂದು ಪ್ರೈಸ್ ಬಂತು, ಮರಳಿ ಗುಡಿಗೆ ಅದಕ್ಕೆ ಒಂದು ಕಾಂಪಿಟೇಷನ್ ಮಾಡಿದ್ರು. ಸೊ ಭಾರಿ ಖುಷಿ ಆಗ್ತಾ ಇತ್ತು. ಬೆಂಗಳೂರಲ್ಲಿ ಮಕ್ಕಳಿಗೆಲ್ಲ ಅಷ್ಟು ಗೊತ್ತಿಲ್ಲ, ಊರ ಬದಿಯೆಲ್ಲ ಪದ್ಧತಿ ಎಲ್ಲ ಅಷ್ಟು ಗೊತ್ತಿಲ್ಲ. ಇಲ್ಲೆಲ್ಲ ಈ ಥರ ಸಂಪ್ರದಾಯ ಆಟದೆಲ್ಲ ನಾವು ಮಾಡ್ರೆ ಮಕ್ಕಳಿಗೆ ಸ್ವಲ್ಪ ಅದ್ರ ಪರಿಚಯ ಆಯ್ತು, ಒಳ್ಳೆ ಪಾರ್ಟಿಸಿಪೇಟ್ ಮಾಡ್ತಾರೆ.
ಹಾಂ, ನಾವು ಬಾಲ್ಯದಲ್ಲಿ ಕೋಟೇಶ್ವರದಲ್ಲಿ ಓದಿದ್ದು. 1ನೇ ಕ್ಲಾಸ್ ತನಕ ಅಲ್ಲೇ ಓದಿದ್ದು, ಅಲ್ಲೇ ಹುಟ್ಟಿದ್ದು. ಆವಾಗೆಲ್ಲ ಆಡಿದ್ದೀವಿ ಒಂದು 4-5 ವರ್ಷ. ಆಮೇಲೆ ನಾವು ಅಜ್ಜಂಪುರಕ್ಕಂತ ಬಂದ್ವಿ, ತರೀಕೆರೆ ಹತ್ರ. ಅಲ್ಲಿಂದ ಬಿಟ್ಟು ನಾವೀಗ ಒಂದು 50 ವರ್ಷ ಆಯ್ತು ಬೆಂಗಳೂರಿಗೆ ಬಂದು ಇಲ್ಲಿದ್ದೀವಿ. ಆವಾಗೆಲ್ಲ ನಾವು ಗಂಟಿ ಮೇಯ್ಸೋದು ಅಂತ ಇತ್ತಲ್ಲ, ಅದನ್ನೆಲ್ಲ ಮಾಡ್ತಾಯಿದ್ವಿ. ಗಂಟಿ ಮೇಯ್ಸೋದಂದರೆ ಮನೇಲಿರೋ ದನಗಳು ಕರುಗಳು ಅವನ್ನೆಲ್ಲ ತೊಗೊಂಡೋಗಿ ಮೇಯ್ಸ್ಕೊಂಬರೋದು, ಆಮೇಲೆ ಗೊಬ್ಬರ ಎಲ್ಲ ಹೊತ್ತು ಗೆದ್ದೆಗೆ ಹಾಕೋದು, ಅವೆಲ್ಲ ಮಾಡ್ತಾಯಿದ್ವಿ ಅವಾಗ. ಅದೇ ಆಟ. ಆಮೇಲೆ ಇಲ್ಲಿ ನಮ್ಮ ಸ್ಕೂಲ್ ಹಿಂದ್ಗಡೆ ಎಲ್ಲ ಹಾಡಿ ಥರ ಇತ್ತು, ಮರ ಗಿಡ ಎಲ್ಲ ಇತ್ತು. ಅಲ್ಲಿ ಕುಂಟಾಬಿಲ್ಲೆ, ಆಮೇಲೆ ಲಗೋರಿ ಇದೆಲ್ಲ ಆಡ್ತಾಯಿದ್ವಿ.
ಈಗ ಏನಾಗಿದೆ ಅಂದರೆ, ಒಂದು ಯಾಂತ್ರಿಕ ಬದುಕಂತಾರಲ್ಲ, ಯಾಂತ್ರಿಕ ಬದುಕಲ್ಲಿ ಜನಗಳಿಗೆ ಆಟ ಆಡೋಕ್ಕೆ ಬಯಲಿಲ್ಲ, ಆಟ ಆಡೋಕ್ಕೆ ಸಮಯ ಇಲ್ಲ.
ಇನ್ನೂ ಒಂದು ಬಹಳ ಮುಖ್ಯ ವಿಷಯ ಅಂದರೆ, ಬಯಲಿದ್ರು ಸಮಯ ಇದ್ರು ಆಟ ಆಡೋಕ್ಕೆ ಜನವೇ ಇಲ್ಲ, ಜೊತೆಗೆ ಕೊಡೋರು ಯಾರೂ ಇಲ್ಲ. ಯಾಕಂದ್ರೆ ನಾವೆಲ್ಲ ಡಿಜಿಟಲ್ ಆಗಿಬಿಟ್ಟಿತ್ತು, ನಮ್ಮ ಅಕ್ಕಪಕ್ಕ ಸ್ನೇಹಿತರೇ ಇಲ್ಲ. ಭಾರಿ ಬೇಜಾರಿನ ವಿಷಯ. ಈ ಥರದ ಕಾರ್ಯಕ್ರಮ ಮಾಡಿದ್ರೆ ಎಂತಂದ್ರೆ ಯಾರೋ ಅಪರಿಚಿತರು ನಾವು ಸಿಕ್ಕತ್ತೆ, ಒಬ್ರಿಗೊಬ್ರು ಗುರ್ತೇ ಸಿಕ್ಕುದಿಲ್ಲ. Kundapura ಒಂದು ದೊಡ್ಡ ಊರು, ಆ ಊರಲ್ಲಿ ಎಲ್ಲೋ ಒಂದು ಭಾಗ ಆಗಿರ್ಬೋದು ಅಥವಾ ಕರಾವಳಿಯೋ bengaluru ಇನ್ಯಾವುದೋ ಒಂದು ಭಾಗ ಜನ ಆಗಿರ್ಬೋದು. ಅದನ್ನ ಬಿಟ್ಟರೆ ನಮಗೊಂದಿಷ್ಟು ಅಂತ ಪರಿಚಯ ಇಪ್ಪುದಿಲ್ಲ. ಆದ್ರೆ ಈ ಥರದ ಒಂದು ಸ್ಪರ್ಧೆ, ಇದಕ್ಕೊಂದು ಒಂದು ಸ್ವರೂಪ ಕೊಟ್ಕೊಳ್ಳಿ ಅಂತ ಎಲ್ಲ ಒಂದು ಒಂದು ಸೇರ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ.
ತುಂಬ ಖುಷಿ ಆಗುತ್ತೆ, ತುಂಬ ಕ್ರೌಡ್ ಬರ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ರಾಜಕೀಯ ಆಗಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲ ಜನಾಂಗ ವರ್ಗದವರು ಬರ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ನಿನ್ನೆ ಮತ್ತೆ ಇವತ್ತು ಫುಲ್ಲು ಅರಮನೆ, ಬೆಂಗಳೂರಿನ ಅರಮನೆ ಮೈದಾನ ಅಂತೂ ಕುಂದಾಪುರವಾಗಿ ಬದಲಾಗ್ಬಿಟ್ಟಿದೆ.
ಅದೇ ತುಂಬ ಖುಷಿ ಆಗುತ್ತೆ. ನಮ್ಮ ಊರಿನವರೆಲ್ಲ ಒಂದು ತುಂಬ ವರ್ಷದಿಂದ ನಾವು ಮೀಟ್ ಆಗಿರೋದಿಲ್ಲ. ಇಲ್ಲಿ ಇದೊಂದು ಆರ್ಗನೈಸೇಷನ್ನಿಂದ ನಾವು ಮತ್ತೆ ಒಬ್ರಿದೊಬ್ರಿಗೆ ಸಿಗ್ತೀವಿ. ಮತ್ತು ಒಳ್ಳೆಯದು, ಈ ಗೇಮ್ಸು ಮಕ್ಕಳಿಗೆಲ್ಲ ಒಂಥರ ಈ ಹಳ್ಳಿ ಸೊಗಡಿನ ಗೇಮ್ಸು ಇದೆಲ್ಲ ನೋಡಲಿಕ್ಕೆ ಮತ್ತು ಆ ಮಕ್ಕಳನ್ನ ಕರ್ಕೊಬಂದು ಆಟ ಆಡಿಸ್ಲಿಕ್ಕೆಲ್ಲ ತುಂಬ ಖುಷಿ ಆಗುತ್ತೆ. ಈಗ ಒಂದು 2-3 ಜನನ ಮೀಟ್ ಮಾಡ್ತಾ, ಅದು ಅವರು ನಮಗೆ ಒಂದು 5-6 ವರ್ಷದಿಂದ ನಾವು ಅವ್ರನ್ನ ಮೀಟ್ ಆಗಿರಲಿಲ್ಲ. ಈಗ ಶಾಲೆಗೆ ಹೋಗುವಾಗ ಮೀಟ್ ಆದವರು ಒಂದಿಬ್ಬರು ಸಿಕ್ಕಿದ್ರು. ಆಮೇಲೆ ಈ ಆಟ ಎಲ್ಲ ನಾವು ಆವಾಗ ಶಾಲೆಗೆ ಹೋಗುವಾಗ ಸಣ್ಣ ಸಣ್ಣ ಏಜಲ್ಲೆಲ್ಲ ಆಟ ಆಡಿದ್ದೀವಿ. ಈಗ ಮತ್ತೆ ಪುನಃ ಅದನ್ನೆಲ್ಲ ನೋಡೋಕೆ ಒಂಥರ ಖುಷಿ ಆಗುತ್ತೆ.
ಹೌದು, ನಾವು ಚಿಕ್ಕ ವಯಸ್ಸಲ್ಲಿ ಏನು ಆಟ ಆಡ್ತಾ ಇದ್ದೀವಿ, ಹಗ್ಗ ಜಗ್ಗಾಟ ಆಗಿರ್ಬೋದು, ಕೋಳಿ ಕಟ್ಟದ ಆಟ ಆಡೋದಾಗಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅದೇ ಥರನೇ ಪದಬಂಧಗಳನ್ನು ಕೂಡ ಜೋಡಣೆ ಮಾಡುವಂಥ ಆಟಗಳನ್ನು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇನ್ನು ನಾವು ನಮ್ಮ ಯಂಗ್ ಏಜಿಗೆ ಹೋಗ್ತಾ ಇದ್ದೀವಿ, ಇನ್ನೂ ಒಂದು 20 ವರ್ಷ ಹಿಂದೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು.
ಒಂದ್ಸಲಿ ಊರಿದ ಎಲ್ಲ ಹಬ್ಬಕ್ಕೂ ಹೋಗಿ ಕಂಡದಿಲ್ಲ, ಒಂದೇ ಬದಿ ಸಿಗ್ತೈತೆ ನಮ್ಗೆ, ಹಾಗೆ ಫುಲ್ ಖುಷಿ. ಹೌದು.
ಹಾ ಹೌದು, ಇಲ್ಲಿ ಬಂದಾಗ ಊರಿಗೆ ಹೋಗಿ ಬಂದು ಒಂದು ಫೀಲ್ ಆಗ್ತಾ ಇದೆ.